ಮೂವಿ ತುಂಬ ಚೆನ್ನಾಗಿತ್ತು. ಅಂದರೆ ಯಾರು ಉಮಾಪತಿಯವರು, ಚಿಕ್ಕಣ್ಣ ಅವರು, ಮಲಾಯಿಕಾ ಅವರು, ಅನಿಲ್ ಅವರು, ಈ ಇಡೀ ಎಂಟೈರ್ ತಂಡಕ್ಕೆ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಹೇಳ್ ಇಷ್ಟಪಡ್ತೀನಿ. ಯಾಕೆಂದರೆ ನಿನ್ನೆ ಮಧ್ಯಾಹ್ನ ನಾವು ಪಿಕ್ಚರ್ ನೋಡೋಕ್ಕೆ ಅಂತ ಮೈಸೂರಲ್ಲಿ ಹೋಗ್ತಾ ಇದ್ದೋ, ಆವಾಗ ಹೌಸ್ಫುಲ್ ಆಗಿತ್ತು ಅಂತಂದರು. ಆವಾಗ ಚಿಕ್ಕಣ್ಣ ಅವ್ರ ಹತ್ರ ಮಾತಾಡಿದಾಗ ಹೌಸ್ಫುಲ್ ಆಗಿರೋದು ತುಂಬ ಖುಷಿ ಆಯಿತು. ಇನ್ನೊಂದು ದಿನ ನಮಗೂ ಟಿಕೆಟ್ ಸಿಗದೇ ಇದ್ದರೆ ಇನ್ನೂ ಒಳ್ಳೆಯದೇ, ಇನ್ನು ಹೌಸ್ಫುಲ್ ಆಗಿ ನಡೀಲಿ. ಮತ್ತು ಏನೊಂದು ಫ್ಯಾಮಿಲಿ ಎಂಟರ್ಟೈನರ್ ಕೊಟ್ಟಿದ್ದಾರೆ ಎಂಟೈರ್ ತಂಡ, ಇವರಿಗೆ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನು ರಿಯಲ್ ಲೈಫ್ ಕ್ಯಾರೆಕ್ಟರ್ ಏನಿದ್ದಾರೆ ಚಿಕ್ಕಣ್ಣ ಅವರು, ಅದನ್ನು is witty, so ಅದನ್ನು ಮೂವಿಯಲ್ಲಿ ಪೋರ್ಟ್ರೇ ಮಾಡಿದ್ದಾರೆ. ಅವ್ರ ರಿಯಲ್ ಲೈಫ್ ಕ್ಯಾರೆಕ್ಟರ್ನ ಪೋರ್ಟ್ರೇ ಮಾಡಿದ್ದಾರೆ. ಮತ್ತು ಲಾಟ್ ಆಫ್ ಅದರ್ ಮೂವಿ ಸ್ಪೂಫ್ಸ್ನ ಇದರಲ್ಲೂ ಹಾಕಿದ್ದಾರೆ. ಸೊ ಅದು it was very entertaining. Entire ಫ್ಯಾಮಿಲಿಗೆ ಇದು ಒಂದು ಒಳ್ಳೆಯ ಚಿತ್ರನ ಕೊಟ್ಟಿರೋದಕ್ಕೆ ಎಂಟೈರ್ ತಂಡಕ್ಕೆ ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯದಾಗಲಿ sir.
Thank you sir.
ಒಳ್ಳೆಯದಾಗಲಿ ಸರ್. Thank you.